ವಿಜಯಪುರ ಜಿಲ್ಲೆಯ ತಿಕೋಟಾ ತಾಲೂಕಿನ ಸೋಮದೇವರಹಟ್ಟಿ ಗ್ರಾಮದಲ್ಲಿ ಕರ್ನಾಟಕ ತಾಂಡಾ ಅಭಿವೃದ್ಧಿ ನಿಗಮದ ಸಹಯೋಗದೊಂದಿಗೆ ನಿನ್ನೆ ಹಮ್ಮಿಕೊಂಡಿದ್ದ ದುರ್ಗಾದೇವಿ ವಾರ್ಷಿಕ ಜಾತ್ರಾ ಮಹೋತ್ಸವಕ್ಕೆ ಕೇಂದ್ರ ಸಚಿವ ಶ್ರೀಪಾದ್ ಯಸ್ಸೋ ನಾಯಕ್ ಚಾಲನೆ ನೀಡಿದರು. ಶ್ರೀಮಾತಾ ದುರ್ಗಾದೇವಿ ದೇವಸ್ಥಾನ ಟ್ರಸ್ಟ್ ಸಮಿತಿ ಅಧ್ಯಕ್ಷ ಡಾ ಜಗನು ಮಹಾರಾಜ್, ಮುಂಬೈ ಸಂಸದರಾದ ಸಂಜಯ್ ದೀನಾ ಪಾಟೀಲ್, ಮಾಜಿ ಸಚಿವ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ, ವಿಧಾನ ಪರಿಷತ್ ಸದಸ್ಯ ಸುನೀಲ್ ಗೌಡ ಬಿ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಶ್ರೀಪಾದ ಯಸ್ಸೋ ನಾಯಕ್, ದುರ್ಗಾದೇವಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿದೆ. ಜಾತಿ, ಮತ, ಪಂಥ ಭೇದವಿಲ್ಲದೆ ಜನ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಉತ್ಸವದಲ್ಲಿ ಪಾಲ್ಗೊಳ್ಳುತ್ತಿರುವುದು ಇಲ್ಲಿನ ವಿಶೇಷವಾಗಿದೆ. ದೇಶದ ಜನತೆಗೆ ಸುಖ, ಶಾಂತಿ, ನೆಮ್ಮದಿ ಕರುಣಿಸಲೆಂದು ದೇವಿಗೆ ಪ್ರಾರ್ಥನೆ ಸಲ್ಲಿಸಿರುವುದಾಗಿ ತಿಳಿಸಿದರು.
इकट्ठा होते हैं और महा उत्सव, ये जो जतरा उत्सव है, बहुत अच्छी तरह से ये होता है।
ಸೇರ್ತಾರೆ ಮತ್ತು ಈ ಜಾತ್ರೆ
ಮುಖ್ಯಗುರು ಬದ್ದು ರಾಥೋಡ್, ಈ ಜಾತ್ರೆಗೆ ಇತರೆ ರಾಜ್ಯಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ಇಲ್ಲಿನ ಆಚಾರ ವಿಚಾರ ಮಾದರಿಯಾಗಿದೆ ಎಂದರು.
ಇಷ್ಟು ಜನಸಂಖ್ಯೆಯಲ್ಲಿ ಜನರು ಭಾಗಿಯಾಗಲಿಕ್ಕೆ ಕಾರಣ ಈ ದೇವಿಯ ಒಂದು ಪವಾಡಗಳು. ಈ ದೇವಿಯನ್ನು ತಮ್ಮ ಬಂದು ಇಲ್ಲಿ ದೇವಿಯ ಒಂದು ಬೇಡಿಕೆಯನ್ನು ಇಟ್ಟಂತಹ ಭಕ್ತಾದಿಗಳ ಒಂದು ಏನ ಆಶಯಗಳು ಇರ್ತಾವಲ್ಲ, ಆ ಬೇಡಿಕೆಗಳು ಈಡೇರಿದಾಗ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜಾತ್ರೆಗೆ ಬಂದು ದೇವಿಯ ದರ್ಶನವನ್ನು ಪಡೆದು ಪಾವನರಾಗುತ್ತಿದ್ದಾರೆ.
ತಾಯಿಯ ಒಂದು ಶಕ್ತಿ ಸ್ವರೂಪವಾಗಿ ಇವತ್ತು ದೇಶದಂತಹ
ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್, ಅನ್ಯಧರ್ಮೀಯರು ಉತ್ಸವದಲ್ಲಿ ಭಾಗವಹಿಸಿ ದೇವಿಯ ಆಶೀರ್ವಾದ ಪಡೆದುಕೊಳ್ಳುವುದು ಇಲ್ಲಿನ ವಿಶೇಷವಾಗಿದೆ. ಗೋವಾ, ತೆಲಂಗಾಣ, ಇತರೆ ರಾಜ್ಯಗಳಿಂದ ಭಕ್ತರು ಆಗಮಿಸುತ್ತಾರೆ. ದೇಶದ ಸುಭಿಕ್ಷತೆಗೆ ಪ್ರಾರ್ಥನೆ ಸಲ್ಲಿಸಲಾಗಿದೆ ಎಂದರು.
ಇಲ್ಲಿ ಬಂದು ಯಾರು ತಾಯಿಯ ಮುಂದೆ ತಮ್ಮ ಅಭಿಲಾಷೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವೆಲ್ಲ ಅಭಿಲಾಷೆಗಳನ್ನ ತಾಯಿ ಈಡೇರಿಸಿದ್ದಕ್ಕೆ ಇವತ್ತು ಕಾರಣವಾಗಿ ಇವತ್ತು ಮಹಾರಾಷ್ಟ್ರದಿಂದ, ಗೋವೆಯಿಂದ, ತೆಲಂಗಾಣ, ಆಂಧ್ರದಿಂದ ಅಪಾರ ಸಂಖ್ಯೆಯಲ್ಲಿ ಇವತ್ತು ಭಕ್ತಾದಿಗಳು ಬಂದು ತಾಯಿಯ ದರ್ಶನವನ್ನು ಪಡೆದು ಪುನೀತರಾಗಿದ್ದಾರೆ.